ಇತ್ತತ್ತೆ ನಮ್ಮ ಅಪ್ಪರು ಹೇಳೋರು.
ಹಾಂ,
ಸೂಳೆಗುಡಿ ಅಂತ ಕರಿತೀವಿ.
ಸಾಕಷ್ಟು.
ರಾಜರು ಆಳೋರತ್ತಿಲ್ಲಿ, ದೇವೇಂದ್ರನೇ ಇಲ್ಲಿ ರಾಜರು ಇಲ್ಲಿ ಆಳ್ತಿದ್ರತ್ತೆ ಇಲ್ಲಿ ಅಂತ ಅನ್ನೋರು.
ಹಾಂ, ಹೌದು. ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕ ಪ್ರಭುಗಳೇ, ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ನಲ್ಲಿ ಇಂದಿನ ವಿಡಿಯೋದಲ್ಲಿ ಇಬ್ಳುಕಳ್ಳಿ ಪ್ರಾಂತ್ಯದ ಬಗ್ಗೆ, ಇಬ್ಳುಕಳ್ಳಿ ಪ್ರಾಂತ್ಯದ ಮೂರು ದೇವಾಲಯದ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಇಬ್ಳುಕಳ್ಳಿ ಪ್ರಾಂತ್ಯ ಕೋಲಾರದಿಂದ ಮೈಸೂರು ತಲಕಾಡಿನವರೆಗೂ ಗಂಗರ ಚೋಳರ ಆಳ್ವಿಕೆ ಇದ್ದರೂ ಕೂಡ ಇಬ್ಳುಕಳ್ಳಿ ಪ್ರಾಂತ್ಯವು ಕೆಂಪೇಗೌಡರ ಆಳ್ವಿಕೆ ಅಂತ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ರಾಮನಗರ ಜಿಲ್ಲೆಯ ಕೂಟ್ಕಲ್ ಹೋಬಳಿಯ ಎರೆಳ್ಳಿ, ಜೋಗಿದೊಡ್ಡಿ, ಹಳ್ಳಿಮಾರ್ದೊಡ್ಡಿ, ತಿಮ್ಮಸಂದ್ರ ಗ್ರಾಮಗಳು ಈಗಿನ ಹೆಸರಷ್ಟೇ. ಹಿಂದೆ ಒಂದು ಪ್ರಾಂತ್ಯವಾಗಿತ್ತು, ಅದು ಇಬ್ಳುಕಳ್ಳಿ ಪ್ರಾಂತ್ಯ ಎಂದು. ಇಬ್ಳುಕಳ್ಳಿ ಪ್ರಾಂತ್ಯ ಇತ್ತು ಎನ್ನುವುದಕ್ಕೆ ಸಾಕ್ಷಿ ಕೂಡ ಇಂದಿನ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇಬ್ಳುಕಳ್ಳಿ ಪ್ರಾಂತ್ಯ ಹೇಗೆ ರಚನೆ ಆಯಿತು, ಇಬ್ಳುಕಳ್ಳಿ ಪ್ರಾಂತ್ಯದಲ್ಲಿ ಸಮೀಪದಲ್ಲೇ ಇರುವಂಥ ಮಾಗಡಿ ಹೇಗೆ ರಚನೆ ಆಯಿತು, ಮಾಗಡಿಗೆ ಮಾಗಡಿ ಎಂದು ಹೆಸರು ಬರಲು ಕಾರಣವೇನು, ಮಾಗಡಿ ಅಂತ ಹೇಗೆ ಹೆಸರು ಬಂತು, ಮಾಗಡಿ ಅಂದ್ರೆ ಕೆಂಪೇಗೌಡರು, ಕೆಂಪೇಗೌಡರು ಅಂದ್ರೆ ಮಾಗಡಿ, ಮಾಗಡಿ ಹೇಗೆ ರಚನೆ ಆಯಿತು, ಮಾಗಡಿ ಸಮೀಪದಲ್ಲಿರುವಂಥ ಇಬ್ಳುಕಳ್ಳಿ ಪ್ರಾಂತ್ಯ ಕೂಡ ಹೇಗೆ ರಚನೆ ಆಯಿತು, ಈ ಎಲ್ಲ ಮಾಹಿತಿನ, ಸಂಪೂರ್ಣ ಮಾಹಿತಿನ ಮತ್ತು ಕೆಂಪೇಗೌಡರು ಕೆಂಪೇಗೌಡರು ಅಷ್ಟೇನಾ ಮಾಗಡಿಯಲ್ಲಿ ಆಳ್ವಿಕೆ ಮಾಡಿದ್ದು, ಕೆಂಪೇಗೌಡರಿಗಿಂತ ಮುಂಚೆ ಯಾವ ಯಾವ ರಾಜ ಮನೆತನದ ರಾಜರ ಆಳ್ವಿಕೆ ಮಾಗಡಿಯಲ್ಲಿತ್ತು, ಮಾಗಡಿ ರಚನೆ ಆಗಲು ಮೂಲತಃ ಏನು ಕಾರಣ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಕೊಡಲು ಬಂದಿದ್ದೇನೆ. ಗಂಗರ ಆಳ್ವಿಕೆಯಿಂದ ಹಿಡಿದು ಮಾಗಡಿ ಕೆಂಪೇಗೌಡರ ಆಳ್ವಿಕೆಯವರೆಗೂ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನೆಲ್ನಲ್ಲಿ ತಿಳಿಸಿಕೊಡಲಿದ್ದೇನೆ. ಈ ಮಾಹಿತಿನ ತಿಳಿಸ್ಕೊಡಲು ನಾನು ಬಂದಿದ್ದೇನೆ ಇವತ್ತು ಗಂಗರ ಆಳ್ವಿಕೆಯ ರಾಜಧಾನಿಯಾದಂಥ ಮಣೆ ಗ್ರಾಮಕ್ಕೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಹೋಗೋಣ, ಗ್ರಾಮನ ವಿಸಿಟ್ ಮಾಡೋಣ. ಈ ಗ್ರಾಮ ಮಣೆ ಅಂತ ಈ ಗ್ರಾಮದ ಹೆಸರು. ಈ ಗ್ರಾಮ ಒಂದು ಪುಟ್ಟ ಗ್ರಾಮವಾಗಿದೆ ಇವತ್ತು. ಅವತ್ತು ಒಂದು ದೊಡ್ಡ ಪ್ರಾಂತ್ಯವಾಗಿತ್ತು, ಗಂಗರ ರಾಜಧಾನಿಯಾಗಿತ್ತು, ಮಾನ್ಯಪುರ ಅಂತ ಈ ಪ್ರಾಂತ್ಯದ ಹೆಸರಿತ್ತು. ಇಲ್ಲಿನ ಐತಿಹಾಸಿಕ ಇತಿಹಾಸದ ಚರಿತ್ರೆಗಳೇನು, ಇಲ್ಲಿನ ಶಿಲಾಶಾಸನಗಳು, ಗಂಗರ ಶಿಲಾಶಾಸನಗಳು, ಗಂಗರ ದೇವಾಲಯಗಳು ಯಾವ್ಯಾವ್ದಿದೆ ಅಂತ ಪೂರ್ತಿ ಮಾಹಿತಿನ ನಮ್ಮ ಕರುನಾಡ ಚಿತ್ತ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಪೂರ್ತಿನ ಪೂರ್ತಿ ಮಾಹಿತಿಯನ್ನು ನೋಡುವ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಗಂಗರ ಆಳ್ವಿಕೆಯಿಂದ ಹಿಡಿದು ಕೆಂಪೇಗೌಡರ ಆಳ್ವಿಕೆಯವರೆಗೂ ಮಾಗಡಿ ಯಾವ ರೀತಿ ರಚನೆ ಆಯಿತು, ಮಾಗಡಿ ಸಮೀಪದಲ್ಲಿರುವಂಥ ಇಬ್ಳುಕಳ್ಳಿ ಪ್ರಾಂತ್ಯ ಯಾವ ರೀತಿ ರಚನೆ ಆಯಿತು ಮತ್ತು ಈ ಮಾನ್ಯಪುರದಿಂದ ಹಿಡಿದು ಮಾಗಡಿಯವರೆಗೂ ಗಂಗರ ಆಳ್ವಿಕೆಯಿಂದ ಕೆಂಪೇಗೌಡರ ಆಳ್ ಆಳ್ವಿಕೆಯವರೆಗೂ ಎಷ್ಟು ಪ್ರಾಂತ್ಯಗಳಿದೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕ ಪ್ರಭುಗಳೇ, ಹಾಗಾದ್ರೆ ಹೋಗೋಣ. ವೀಕ್ಷಕ ಪ್ರಭುಗಳೇ, ಮಣೆ ಒಂದು ಪುಟ್ಟ ಗ್ರಾಮ ಒಂದು ದೊಡ್ಡ ಪ್ರಾಂತ್ಯವಾಗಿತ್ತು. ಗಂಗರಸರ ರಾಜಧಾನಿ ಮಾನ್ಯಪುರ ಮಣೆ ಅಂತ. ಆಲ್ರೆಡಿ ಗ್ರಾಮದಲ್ಲಿ ಆಗಿಂದನೂ ಕೂಡ ಒಂದು ಪುರಾತತ್ವನ ಅಷ್ಟೋ ಇಷ್ಟೋ ಸ್ವಲ್ಪನಾದರೂ ಉಳಿಸ್ಕೊಂಡ್ ಬಂದಿದ್ದಾರೆ. ನಾವು ಮುಂದೆ ನೋಡ್ಬೋದು, ಗ್ರಾಮಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಗ್ರಾಮಕ್ಕೆ ಎಂಟ್ರಿ ಕೊಡೋ ಜಾಗದಲ್ಲಿ ಒಂದು ಆರ್ಚ್ ಇದೆ. ಗಂಗರಸರ ರಾಜಧಾನಿ ಮಾನ್ಯಪುರ ಅಥವಾ ಮಣೆ ಅಂತ ಇದೆ. ಈ ಊರಿನವರು, ಈ ಗ್ರಾಮದವರು ಅಷ್ಟೋ ಇಷ್ಟೋ ಪುರಾತತ್ವನ ಉಳಿಸಿದ್ದಾರೆ. ತುಂಬಾ ಖುಷಿಯಾದಂಥ ವಿಚಾರ. ಬನ್ನಿ ಸ್ನೇಹಿತರೆ, ಇನ್ನು ಇದರ ಹಿನ್ನೆಲೆಗಳು, ಐತಿಹಾಸಿಕ ಇತಿಹಾಸ ಚರಿ ಚರಿತ್ರೆಗಳು ಮತ್ತು ಗಂಗರ ಕಾಲದಲ್ಲಿ ನಿರ್ಮಾಣವಾಗಿರುವ ದೇವಾಲಯಗಳು, ಶಿಲಾಶಾಸನಗಳ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕ ಪ್ರಭುಗಳೇ, ಗಂಗರಸರು ನಿರ್ಮಾಣ ಮಾಡಿದಂಥ ಸೋಮೇಶ್ವರ ದೇವಾಲಯ ಇದು. ನೀವು ನೋಡ್ಬೋದು, ತುಂಬ ಎಷ್ಟು ಸೊಗಸಾಗಿ ಕಲ್ಲಿನ ಕೆತ್ತನೆಯಿಂದ ಎಷ್ಟು ಸೊಗಸಾಗಿ ದೇವಾಲಯನ ಅಂದಿನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ. ಒಂದೊಂದು ಕಲ್ಲು ಕಂಬದಲ್ಲಿರುವಂಥ ಕೆತ್ತನೆಯ ಚಿತ್ತಾರಗಳನ್ನು ಕೂಡ ಗಮನಿಸ್ಬೋದು. ಬನ್ನಿ ವೀಕ್ಷಕ ಪ್ರಭುಗಳೇ, ಒಳಗಡೆ ಹೋಗೋಣ, ಇನ್ನಷ್ಟು ಮಾಹಿತಿನ ತಿಳ್ಕೊಳ್ತಾ ಹೋಗೋಣ ಈ ದೇವಾಲಯದ ಬಗ್ಗೆ. ವೀಕ್ಷಕ ಪ್ರಭುಗಳೇ, ಗಂಗರ ಕಾಲದಲ್ಲಿ ನಿರ್ಮಾಣಕೊಳ್ಳು ನಿರ್ಮಾಣಗೊಳ್ಳುತ್ತಿದ್ದಂಥ ದೇವಾಲಯವು ಒಂದು ಸಣ್ಣ ಪುಟ್ಟ ಗರ್ಭಗುಡಿಯನ್ನು ಹೊಂದ್ತಾ ಇತ್ತು. ನೋಡಿ, ನೋಡ್ಬೋದು, ಮುಂದೆ ಬನ್ನಿ. ಒಂದು ಈಗ ಇದು ಭಿನ್ನವಾಗಿದೆ ಈ ದೇವಾಲಯ. ಈ ಜಾಗದಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಆಗಿತ್ತು. ಆ ಲಿಂಗ ಪ್ರತಿಷ್ಠಾಪನೆ ಆಗಿ ಏನೇ ಒಂದು ಅಭಿಷೇಕ ಮಾಡೋದಕ್ಕೆ ಅಭಿಷೇಕ ಮಾಡಿದ್ರೆ ಈ ಮಾರ್ಗದಲ್ಲಿ. ವೀಕ್ಷಕ ಪ್ರಭುಗಳೇ, ನೀವು ನೋಡ್ತಾ ಇರೋಂಥ ಈ ದೇವಾಲಯ ಕಪಿಲೇಶ್ವರ ದೇವಾಲಯ ಒಂದು ಚಿಕ್ಕ ಗರ್ಭಗುಡಿಯನ್ನು ಒಳಗೊಂಡಿದೆ. ಮತ್ತು ಆ ಕಡೆ ಈ ಕಡೆ ನೀವು ನೋಡ್ಬೋದು ನಾಲ್ಕು ಗಂ ನಾಲ್ಕು ಕಂಬಗಳ ಸಾಲನ್ನು ಒಳಗೊಂಡಿದೆ ಈ ದೇವಾಲಯ. ಇದು ಕಪಿಲೇಶ್ವರ ದೇವಾಲಯ. ಈ ಗ್ರಾಮದವರು ಸೋಮೇಶ್ವರ ದೇವಾಲಯ ಎಂದು ಹೆಸರಿಡಿದು ಕರೀತಾ ಇದ್ದಾರೆ. ಇತಿಹಾಸ ಹೇಳುತ್ತೆ, ಗಂಗರ ಕಾಲದಲ್ಲಿ ಮಾಣೆ ಅಥವಾ ಮಾನ್ಯಪುರ ಗಂಗರ ರಾಜಧಾನಿಯಲ್ಲಿ ಕಪಿಲೇಶ್ವರ ಮತ್ತು ಅರ್ಕೇಶ್ವರ ಸ್ವಾಮಿ ದೇವಾಲಯಗಳಿತ್ತು ಅಂತ. ನೀವು ನೋಡ್ತಾ ಇರುವಂಥ ಈ ದೇವಾಲಯ ಕಪಿಲೇಶ್ವರ ದೇವಾಲಯ. ಇದರ ಮುಂದೆ ಎದುರುಗಡೆಯಲ್ಲಿ ಅರ್ಕೇಶ್ವರ ದೇವಾಲಯ ಕೂಡ ಇದೆ, ನಾನು ನಿಮ್ಗೆ ಅದು ತೋರಿಸ್ತೀನಿ. ಮತ್ತು ಇದೇ ಗ್ರಾಮದಲ್ಲಿ ಜೈನರ ಬಸೀದಿ ಕೂಡ ಇದೆ, ನಾನು ಕೂಡ ನಿಮಗೆ ಅದನ್ನು ತೋರಿಸ್ತೀನಿ. ಮತ್ತು ಇಲ್ಲಿನ ಶಿಲಾಶಾಸನಗಳನ್ನು ಪ್ರೌಢಶಾಲೆಯಲ್ಲಿ ಆ ಶಿಕ್ಷಕ ಮತ್ತು ಶಿಕ್ಷಕರು ಮತ್ತು ಮಕ್ಕಳು ಸೇರಿ, ಈ ಗ್ರಾಮದವರು ಸೇರಿ ಆ ಶಿಲಾಶಾಸನಗಳನ್ನ ಉಳಿಸ್ಕೊಂಡಿದ್ದಾರೆ. ಅದನ್ನು ಕೂಡ ನಿಮಗೆ ನಾನು ವಿಡಿಯೋದಲ್ಲಿ ತೋರ್ಸೋ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡುವ ಮೂಲಕ ಮಾಹಿತಿನ ತಿಳ್ಕೊಳ್ಳಿ. ಬನ್ನಿ ಹಾಗಾದರೆ ವೀಕ್ಷಕ ಪ್ರಭುಗಳೇ, ಇತಿಹಾಸದ ಪ್ರಕಾರ ಕಪಿಲೇಶ್ವರ ಅರ್ಕೇಶ್ವರ ಸ್ವಾಮಿ ದೇವಾಲಯ ಅಂತ ನೀವು ಮೊದಲು ಮೊದಲು ನೋಡುವಂಥ ನೋಡಿದಂಥ ದೇವಾಲಯ ಕಪಿಲೇಶ್ವರ ಸ್ವಾಮಿ ದೇವಾಲಯ. ಇದು ಬಂದು ಅರ್ಕೇಶ್ವರ ಸ್ವಾಮಿ ದೇವಾಲಯ. ಈ ಗ್ರಾಮದವರು ಐತಿಹಾಸಿಕ ಅಂದರೆ ಆಡು ಭಾಷೆಯಲ್ಲಿ ಅಕ್ಕ ತಂಗಿ ಗುಡಿ ಅಂತ ಕರೀತಾರೆ. ಗ್ರಾಮದವ್ರನ್ನ ನಾನು ನೆಕ್ಸ್ಟ್ ಮಾತಾಡಿಸ್ತೀನಿ. ಇಲ್ಲಿ ಯಾವ ಯಾವ ದೇವಾಲಯ ದೇವಾಲಯ ಇದೆ ಅಂತ ಕೂಡ ತಿಳ್ಕೊಳ್ಳೋಣ. ಅವರ ಭಾಷೆಯಲ್ಲಿ ಬಂದಂಥ ಮಾತುಗಳು ಅದು. ಇದು ಬಂದು ಅಕ್ಕ ತಂಗಿ ಗುಡಿ ಅಂತ ಕರೀತಾರೆ. ನಾನು ಆಲ್ರೆಡಿ ನಿಮಗೆ ಮೊದಲು ತೋರಿಸಿದಂಥ ದೇವಾಲಯನ ಸೋಮೇಶ್ವರ ದೇವಾಲಯ ಅಂತ ಕರೀತಾರೆ. ನಮಗೆ ಗಂಗರ ಇತಿಹಾಸದ ಬಗ್ಗೆ ತಿಳಿದುಕೊಂಡಾಗ ಗಂಗರ ಇತಿಹಾಸದಲ್ಲಿ ಮಾನ್ಯಪುರ ರಾಜಧಾನಿ ಮಣೆಯಲ್ಲಿ ಕಪಿಲೇಶ್ವರ ಮತ್ತು ಅರ್ಕೇಶ್ವರ ಸ್ವಾಮಿ ದೇವಾಲಯಗಳನ್ನು ನಾವು ಕಾಣಬಹುದು ಅಂತ ಇತಿಹಾಸ ಹೇಳುತ್ತೆ. ಬನ್ನಿ ಹಾಗಾದ್ರೆ ಇದ್ರೊಳಗಡೆ ಹೋಗೋಣ. ನೀವು ನೋಡೋ ನೀವು ನೋಡ್ತಾ ಇರೋಂಥ ಈ ದೇವಾಲಯ ಅರ್ಕೇಶ್ವರ ಸ್ವಾಮಿ ದೇವಾಲಯ. ಆಲ್ರೆಡಿ ನೀವು ಕಪಿಲೇಶ್ವರ ಸ್ವಾಮಿ ದೇವಾಲಯ ನೋಡಿದ್ರೆ ಅಷ್ಟೋ ಇಷ್ಟೋ ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಅರ್ಕೇಶ್ವರ ಸ್ವಾಮಿ ದೇವಾಲಯ ಇನ್ನು ಮುಂದೆವರೆಗೂ ಇತ್ತು, ತುಂಬಾ ಭಿನ್ನವಾಗಿದೆ. ಹಿಂದೆ ಒಂದು ಸಣ್ಣ ಗರ್ಭಗುಡಿಯನ್ನು ಮಾತ್ರ ನಾವು ಕಾಣ್ಬೋದು ಒಳಗಡೆ. ಇನ್ನು ತುಂಬಾ ದೊಡ್ಡದಾಗಿರುವಂಥ ಈ ದೇವಾಲಯ ಭಿನ್ನವಾಗಿದೆ. ಅಂದರೆ ಆ ಯುದ್ಧದ ಸಮಯದಲ್ಲಿ ತೊಂದರೆಯಾಗಿ ಒಂದು ಈ ದೇವಾಲಯ ಭಿನ್ನವಾಗಿದೆ, ಯುದ್ಧದಲ್ಲಿ ಈಡಾಗಿದೆ ಅಂತ ಹೇಳ್ಬೋದು. ಈಗ ನಾವು ಇಷ್ಟು ಮಾತ್ರ ಕಾಣ್ಬೋದು ಅಷ್ಟೇ. ಮುಂದೆ ಇರುವಂಥ ಪೂರ್ತಿ ದೇವಾಲಯ ಯುದ್ಧಕ್ಕೆ ಈಡಾಗಿ ಭಿನ್ನವಾಗಿದೆ. ವೀಕ್ಷಕ ಪ್ರಭುಗಳೇ ವೀಕ್ಷಕ ಪ್ರಭುಗಳೇ ಗಂಗರ ಆಳ್ವಿಕೆಯಲ್ಲಿ ಜೈನ್ ಜೈನರ ದೇವಾಲಯಗಳನ್ನು ಕೂಡ ಕಟ್ಟಿಸ್ತಾ ಇದ್ರು ನಮ್ಮ ಮಾಹಿತಿ ಇದೆ. ಗಂಗರು ಒಂದು ಇತಿಹಾಸ ಹೇಳುತ್ತೆ ಜೈನ ಧರ್ಮದವರು ಅಂತ. ಇಲ್ಲ, ಜೈನದ ಜೈನರ್ಗ ಗಂಗರಿಗೂ ಒಂದು ಮಿತ್ರತ್ವ ಸಂಬಂಧ ಇತ್ತು ಅಂತ ಇತಿಹಾಸ ಹೇಳುತ್ತೆ. ಬನ್ನಿ, ಇಲ್ಲಿ ಒಂದು ಗಂಗರ ನಿರ್ಮ ಗಂಗರ ಕಾಲದ ನಿರ್ಮಾಣ ಆಗಿರುವಂಥ ಜೈನರ ಬಸೀದಿಯನ್ನು ಕೂಡ, ಜೈನರ ದೇವಾಲಯವನ್ನು ಕೂಡ ನಾವು ನೋಡಬಹುದು. ಅಂತಲ್ಲ ಇತಿಹಾಸ ಮತ್ತು ಶಿಲಾಶಾಸನಗಳ ಪ್ರಕಾರ ಇದು ಒಂದು ಜೈನ ಬಸೀದಿ, ಜೈನ ದೇವಾಲಯ ಅಂತ ಗೊತ್ತಾಗುತ್ತೆ. ಇಲ್ಲಿ ಒಂದು ಬ್ರಹ್ಮ ಮತ್ತು ಒಂದು ಕೆತ್ತನೆಯನ್ನು ನೋಡ್ಬೋದು ನೀವು ಇಲ್ಲಿರುವಂಥ ಈ ಕೆತ್ತನೆಯನ್ನು ಹೋಲಿಸ್ಕೊಂಡ್ರೆ ಇದು ಒಂದು ಜೈನ ಬಸೀದಿ ಅಂತ ಇತಿಹಾಸ ಹೇಳುತ್ತೆ ವೀಕ್ಷಕ ಪ್ರಭುಗಳೇ. ಗಂಗರ ಕಾಲದಲ್ಲಿ ಜೈನ ಧರ್ಮದವರು ಗಂಗರು ಅಂತ ಒಂದು ಇತಿಹಾಸ ಹೇಳಿದ್ರೆ, ಜೈನರಿಗೂ ಗಂಗರಿಗೂ ಮಿತೃತ್ವ ಸಂಬಂಧ ಇತ್ತು ಅಂತ ಇನ್ನೊಂದು ಇತಿಹಾಸ ಹೇಳುತ್ತೆ. ನೀವು ನೋಡ್ತಾ ಇರುವಂಥ ಈ ದೇವಾಲಯ ಜೈನ ಬಸೀದಿ ಅಥವಾ jain temple. ಇಲ್ಲಿರುವಂಥ ಕೆಲವು ಶಿಲಾಶಾಸನಗಳು ಜೈನ ಧರ್ಮದ ಬುದ್ಧ ಅವರ ಒಂದು ಮೂರ್ತಿನೂ ಕೂಡ ನಾವು ಪಕ್ಕದಲ್ಲಿರುವಂಥ ಈ ಗ್ರಾಮದಲ್ಲಿರುವಂಥ ಪ್ರೌಢಶಾಲೆಯಲ್ಲಿ ನೋಡ್ಬೋದು. ಕೆಲವು ಶಿಲಾಶಾಸನಗಳನ್ನು ಕೂಡ ಪ್ರೌಢಶಾಲೆಯಲ್ಲಿ ನೋಡ್ಬೋದು. ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾನು ಆಲ್ರೆಡಿ ಹೇಳ್ದಂಗೆ ಇಲ್ಲಿ ಗ್ರಾಮಸ್ಥರು ಮತ್ತು ಪ್ರೌಢಶಾಲೆಯ ಶಿಕ್ಷಕರು, ಮಕ್ಕಳು ಅಷ್ಟೋ ಇಷ್ಟೋ ಪುರಾತತ್ವವನ್ನು ಉಳಿಸಿದ್ದಾರೆ. ತುಂಬ ಖುಷಿಯ ವಿಚಾರ. ಬನ್ನಿ, ಇನ್ನೂ ಹೆಚ್ಚಿನ ಶಿಲಾಶಾಸನಗಳು ಮತ್ತು ಬೌದ್ಧ ಧರ್ಮ, ಜೈನ ಧರ್ಮದ ಒಂದು ಬುದ್ಧನ ಮೂರ್ತಿ ಮತ್ತು ಶಿಲಾಶಾಸನಗಳನ್ನ ಪ್ರೌಢಶಾಲೆಯಲ್ಲಿ ವೀಕ್ಷಣೆ ಮಾಡೋಣ.